ಇದು ಕರ್ನಾಟಕ ಸರ್ಕಾರದ ವತಿಯಿಂದ ಕೊಟ್ಟಂತಹ ಒಂದು ಸಾಮಗ್ರಿ. ಪ್ರತಿ ಪಾಠದ ಮೇಲೆ ಒಂದು ಅಂಕದ, ಎರಡು ಅಂಕದ, ಮೂರು ಅಂಕದ ಮತ್ತು ನಾಲ್ಕು ಅಂಕದ ಪ್ರಶ್ನೆಗಳು ಇಲ್ಲಿದ್ದಾವೆ. ನಮ್ಮ ಟಾರ್ಗೆಟ್ ಇರೋದು ಏಯ್ಟಿ ಔಟ್ ಆಫ್ ಏಯ್ಟಿ, ಎಂಬತ್ತಕ್ಕೆ ಎಂಬತ್ತು ಆ್ಯನ್ಯುವಲ್ ಎಕ್ಸಾಮ್ನಲ್ಲಿ ತಗೊಳ್ಳುವಂಥದ್ದು. ಸರ್ ಬರಿಬೋದು, ನಿಮಗೆ ಜ್ಞಾನ ಇದ್ದರೆ ಯಾವ ಥರ ಕೂಡ ಬರಿಬೋದು, ಆದರೆ ಕರೆಕ್ಟ್ ಮೀನಿಂಗ್ ಇರಬೇಕು. ನಮಸ್ಕಾರ ಸ್ನೇಹಿತರೆ, ಧ್ವನಿ ಲೋಕಕ್ಕೆ ನಿಮಗೆಲ್ಲ ಸ್ವಾಗತ. ನಾವಿವತ್ತು ಹತ್ತನೇ ತರಗತಿಯ ವಿಜ್ಞಾನದ ಎಲ್ ಬಿ ಎ ಪ್ರಶ್ನೋತ್ತರಗಳನ್ನು ಬಿಡಿಸ್ತಾ ಇದ್ದೀವಿ. ಹದಿನೈದು ನೂರಕ್ಕಿಂತ ಹೆಚ್ಚು ಪ್ರಶ್ನೋತ್ತರಗಳನ್ನು ಬಿಡಿಸುವಂತಹ ಒಂದು ವಿಡಿಯೋ ಸರಣಿಯ ಮುಂದುವರೆದ ಭಾಗವನ್ನು ನೋಡ್ಕೊಂಡು ತಗೊಳಂತೆ. ಈ ಭಾಗದಲ್ಲಿ ನಾವು ಆಮ್ಲಗಳು, ಪ್ರತ್ಯಾಮ್ಲಗಳು ಮತ್ತು ಲವಣಗಳು ಅಂತಕ್ಕಂತಹ ಪಾಠದ ಮೂರು ಅಂಕದ ಮತ್ತು ನಾಲ್ಕು ಅಂಕದ ಪ್ರಶ್ನೋತ್ತರಗಳನ್ನು ಚರ್ಚೆ ಮಾಡೋಣಂತೆ. ಬನ್ನಿ, ಪ್ರಶ್ನೆ ಅರವತ್ತನೇ ಪ್ರಶ್ನೆ ಇದೆ. ಸಾರರಿಕ್ತ ಸಲ್ಫ್ಯೂರಿಕ್ ಆಮ್ಲದೊಂದಿಗೆ ಸತುವಿನ ಚೂರುಗಳ ವರ್ತನೆ ಮತ್ತು ಉರಿಸುವಿಕೆಯ ಮೂಲಕ ಹೈಡ್ರೋಜನ್ ಅನಿಲದ ಪರೀಕ್ಷೆ ತೋರಿಸುವಂತಹ ಅಂದವಾದ ಚಿತ್ರವನ್ನು ತೆಗೆದು ಭಾಗಗಳನ್ನು ಗುರುತಿಸಿ ಅಂತೇಳಿ ಎಷ್ಟು ಸಾರಿ ಕೇಳಿದಾರೆ ನೋಡ್ರಿ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು ಸಾರಿ ಕೇಳಿದರೆ ಇದನ್ನು ಏಳು ಸಾರಿ ಎಕ್ಸಾಮಲ್ಲಿ ಏಳು ಸಾರಿ ಕೇಳಿದರೆ ಬಹಳ ಇಂಪಾರ್ಟೆಂಟ್ Diagram. ಒಂದು ಆಮ್ಲವು ಲೋಹದ ಕಾರ್ಬೋನೇಟ್ನೊಂದಿಗೆ ವರ್ತಿಸಿದಾಗ ಬಿಡುಗಡೆಯಾಗುವ ಅನಿಲವನ್ನು ಹೆಸರಿಸಿ. ಉತ್ತರ, ಒಂದು ಆಮ್ಲವು ಲೋಹದ ಕಾರ್ಬೋನೇಟ್ನೊಂದಿಗೆ ವರ್ತಿಸಿದಾಗ ಬಿಡುಗಡೆಯಾಗುವ ಅನಿಲ ಕಾರ್ಬನ್ ಡೈಆಕ್ಸೈಡ್. ಒಂದನೇ ಪಾಯಿಂಟ್. ಈ ಅನಿಲವನ್ನು ಸುಣ್ಣದ ತಿಳಿನೀರಿನ ಮೇಲೆ ಹಾಯಿಸಿದಾಗ ಉಂಟಾಗುವ ರಾಸಾಯನಿಕ ಕ್ರಿಯೆಯ ಸಮೀಕರಣವನ್ನು ಬರೆಯಿರಿ. C A O H twice plus C O two arrow mark C A C O three plus H two O. Already ನಿಮ್ಗೆ ಹೇಳಿದ್ದೀನಿ ನಾನು, ಹೌದಾ? C A O H twice calcium hydroxide plus C O two arrow mark C A C O three plus H two O ಅಂತ ಬರ್ತದೆ. ಅದಾದ ನಂತರ ಈ ಕ್ರಿಯೆಯಲ್ಲಿ ದೊರೆಯುವ ಪ್ರಕ್ಷೇಪದ ಬಣ್ಣ ಯಾವುದು? ಈ ಕ್ರಿಯೆಯಲ್ಲಿ ದೊರೆಯುವ ಪ್ರಕ್ಷೇಪ ಪ್ರಕ್ಷೇಪದ ಬಣ್ಣ ಬಿಳಿ ಅಂತ ಬರಿಬೇಕು. ಅರವತ್ತೆರಡನೆಯ ಪ್ರಶ್ನೆ, ಜಲೀಯ ಸೋಡಿಯಂ ಕ್ಲೋರೈಡ್ ದ್ರಾವಣದಲ್ಲಿ ಕೆಂಪು ಲಿಟ್ಮಸ್ ಕಾಗದ ಮತ್ತು ನೀಲಿ ಲಿಟ್ಮಸ್ ಕಾಗದವನ್ನು ಅದ್ದಿದಾಗ ಅವುಗಳ ಬಣ್ಣದಲ್ಲಿ ಯಾವುದೇ ಬದಲಾವಣೆ ಇರುವುದಿಲ್ಲ. ಆದರೆ ಅದೇ ದ್ರಾವಣದ ಮೂಲಕ ನೇರ ವಿದ್ಯುತ್ ಹಾಯಿಸಿದ ನಂತರ ಕೆಂಪು ಲಿಟ್ಮಸ್ ನೀಲಿ ಬಣ್ಣಕ್ಕೆ ಬದಲಾಗುತ್ತದೆ. ಈ ಬದಲಾವಣೆಗೆ ಕಾರಣವಾದ ಉತ್ಪನ್ನ ಯಾವುದು ಅಂತ ಪ್ರಶ್ನೆ ಕೇಳ್ತಾ ಇದ್ದಾರೆ. ಉತ್ತರ ಬರಿಬೇಕು ಮೊದಲು ಯಾವ ಥರ. ಇಲ್ಲಿ ಜಲೀಯ ಸೋಡಿಯಂ ಕ್ಲೋರೈಡ್ ದ್ರಾವಣವು ತಟಸ್ಥ ದ್ರಾವಣವಾಗಿದೆ. ನೀಲಿ ಲಿಟ್ಮಸ್ ಕಾಗದ ಅಥವಾ ಕೆಂಪು ಲಿಟ್ಮಸ್ ಕಾಗದವನ್ನು ಅದ್ದಿದಾಗ ಅದು ಬಣ್ಣವನ್ನು ಬದಲಿಸುವುದಿಲ್ಲ. First point. Second point, ವಿದ್ಯುತ್ ಪ್ರವಹಿಸಿದಾಗ ಜಲೀಯ ಸೋಡಿಯಂ ಕ್ಲೋರೈಡ್ ದ್ರಾವಣವು ವಿಭಜನೆ ಹೊಂದಿ ಸೋಡಿಯಂ ಹೈಡ್ರಾಕ್ಸೈಡ್ ಉಂಟು ಮಾಡುತ್ತದೆ.
ಇಲ್ಲಿ ಸೋಡಿಯಂ ಹೈಡ್ರಾಕ್ಸೈಡ್ ಪ್ರತ್ಯಾಮ್ಲವಾಗಿದ್ದು ಕೆಂಪು ಬಣ್ಣದ ಲಿಟ್ಮಸ್ ಪೇಪರನ್ನು ನೀಲಿ ಬಣ್ಣಕ್ಕೆ ಬದಲಾಯಿಸುತ್ತದೆ ಅಂತ ಬರಿಬೇಕು. ಅಂದರೆ ಏನಪ್ಪ ಇಲ್ಲಿ ಉತ್ಪತ್ತಿಯಾಗುವಂತಹ ಒಂದು ಉತ್ಪನ್ನ ಯಾವುದು? Sodium hydroxide. ಮುಂದೆ ಈ ಉತ್ಪನ್ನದ ಯಾವುದಾದರೂ ಎರಡು ಉಪಯೋಗಗಳನ್ನು ತಿಳಿಸಿ ಅಂತ ಹೇಳಿದ್ದಾರೆ. ಸೋಡಿಯಂ ಹೈಡ್ರಾಕ್ಸೈಡ್ನ ಉಪಯೋಗಗಳು ಹೆಡ್ಡಿಂಗ್ ಅಂಡರ್ಲೈನ್. ಫಸ್ಟ್ ಪಾಯಿಂಟ್ ಏನು ಬರೀತೀರಿ? ಸೋಡಿಯಂ ಹೈಡ್ರಾಕ್ಸೈಡನ್ನು ಸಾಬೂನುಗಳು ಮತ್ತು ಮಾರ್ಜಕಗಳ ತಯಾರಿಕೆಯಲ್ಲಿ ಬಳಸುವರು. ಸೆಕೆಂಡ್ ಪಾಯಿಂಟ್, ಸೋಡಿಯಂ ಹೈಡ್ರಾಕ್ಸೈಡನ್ನು ಕ್ಲೀನಿಂಗ್ ಏಜೆಂಟ್ಗಳಾಗಿ ಗ್ರೀಸ್ಗಳನ್ನು ತೆಗೆಯಲು ಅಥವಾ ಡಿಗ್ರೀಸಿಂಗ್ ಮಾಡಲು ಉಪಯೋಗಿಸುವರು. ಸೋಡಿಯಂ ಹೈಡ್ರಾಕ್ಸೈಡನ್ನು ಪೇಪರ್, ಗಾಜು ತಯಾರಿಕಾ ಕಾರ್ಖಾನೆಗಳಲ್ಲಿ ಉಪಯೋಗಿಸುವರು ಅಂತ ನಾವು ಬರಿಬೋದು. ಮುಂದಿನ ಪ್ರಶ್ನೆ ಅರವತ್ತ್ಮೂರನೇ ಪ್ರಶ್ನೆ, ಪ್ರಬಲ ಆಮ್ಲ ಎಂದರೇನು? ಹಲ್ಲಿನ ಸವೆತ ಹೇಗೆ ಉಂಟಾಗುತ್ತದೆ ವಿವರಿಸಿ. ಪ್ರಬಲ ಆಮ್ಲ ಎಂದರೇನು ಅಂತ ಕೇಳ್ತಾ. ಯಾವ ಆಮ್ಲವು ನೀರಿನೊಂದಿಗೆ ಸೇರಿದಾಗ ಅತ್ಯಧಿಕ ಪ್ರಮಾಣದ ಎಚ್ ಪ್ಲಸ್ ಅಯಾನುಗಳನ್ನು ಉತ್ಪತ್ತಿ ಮಾಡುತ್ತದೆಯೋ ಅಥವಾ ಸಂಪೂರ್ಣವಾಗಿ ಎಚ್ ಪ್ಲಸ್ ಅಯಾನುಗಳನ್ನು ಬಿಡುಗಡೆ ಮಾಡುತ್ತದೆಯೋ ಅಂತಹ ಆಮ್ಲವನ್ನು ಪ್ರಬಲ ಆಮ್ಲ ಎಂದು ಕರೆಯುತ್ತೇವೆ. ಒಂದನೇ ಪಾಯಿಂಟ್. ಸೆಕೆಂಡ್ ಪಾಯಿಂಟು, ಬಾಯಿಯಲ್ಲಿ ಹಲ್ಲುಗೆ ಹುಳ ಹತ್ತುತ್ತದೆ, ಅದಕ್ಕೆ ಹಲ್ಲಿನ ಸವೆತ ಅಂತ ಕರಿತೀವಿ. ಅದು ಯಾಕೆ ಆಗ್ತದ ಅಂತ ಕೇಳ್ತಾ ಇದ್ದಾರೆ ಅವರು. ಹಲ್ಲಿನ ಸವೆತ ಹೇಗೆ ಉಂಟಾಗುತ್ತದೆ ವಿವರಿಸಿ ಅಂತ. ರಾತ್ರಿಯ ಹೊತ್ತು ಬಾಯಿಯಲ್ಲಿ ಅಳಿದುಳಿದ ಆಹಾರ ಪದಾರ್ಥಗಳ ಮೇಲೆ ಬ್ಯಾಕ್ಟೀರಿಯಾಗಳು ವರ್ತಿಸಿ ಲ್ಯಾಕ್ಟಿಕ್ ಆಮ್ಲವನ್ನು ಉತ್ಪತ್ತಿ ಮಾಡುತ್ತವೆ. ಈ ಲ್ಯಾಕ್ಟಿಕ್ ಆಮ್ಲವು ಬಾಯಿಯ ಪಿ ಎಚ್ ಅನ್ನು ಐದು ಪಾಯಿಂಟ್ ಐದಕ್ಕಿಂತ ಕಡಿಮೆ ರೀತಿಯಾಗಿ ಬದಲಾಯಿಸುತ್ತದೆ. ಈ ಸಂದರ್ಭದಲ್ಲಿ ಹಲ್ಲಿನ ಎನಾಮಲ್ ಮೇಲೆ ಈ ಆಮ್ಲಗಳು ವರ್ತಿಸಿ ಹಲ್ಲಿನ ಸವೆತಕ್ಕೆ ಕಾರಣವಾಗುತ್ತವೆ. ಆಮೇಲೆ ಮತ್ತೇನು ಕೇಳ್ತಾರೆ, ಇದನ್ನು ಹೇಗೆ ತಡೆಗಟ್ಟುವಿರಿ? ರಾತ್ರಿಯ ಹೊತ್ತು ಸಿಹಿಯಾದ ಆಹಾರ ಪದಾರ್ಥಗಳನ್ನು ತಿನ್ನದೇ ಇರುವುದರಿಂದ. ರೆಗ್ಯುಲರ್ ಅಂತಂದರೆ ನಿಯಮಿತವಾಗಿ ಬೆಳಗ್ಗೆ ಮತ್ತು ಸಾಯಂಕಾಲ ಹಲ್ಲು ಉಜ್ಜುವುದರಿಂದ ನಾವು ಹಲ್ಲಿನ ಸವೆತದಿಂದ ದೂರವಿರಬಹುದು. ಮುಂದಿನ ಪ್ರಶ್ನೆ, ಈ ಕೆಳಗಿನ ಸಂಯುಕ್ತಗಳ ಅಣುಸೂತ್ರಗಳನ್ನು ಬರೆದು ಪ್ರತಿಯೊಂದರ ಉಪಯೋಗಗಳನ್ನು ತಿಳಿಸಿ ಅಂತ ಹೇಳ್ತಾರೆ. ಚೆಲುವೆ ಪುಡಿ, ಚೆಲುವೆ ಪುಡಿಯ ಅಣುಸೂತ್ರ C A O C L two. C A ಅಂದರೆ ಕ್ಯಾಲ್ಸಿಯಂ, ಓ ಅಂದರೆ oxygen, C L two chloride, calcium oxychloride, C A O C L two. ಚೆಲುವೆ ಪುಡಿ ಅದರ ಉಪಯೋಗಗಳು ಅಂತ ಕೇಳ್ತಿದ್ದಾರೆ ಅವರು. ಚೆಲುವೆ ಪುಡಿಯ ಉಪಯೋಗಗಳು ಅಂತ ಬರೆದು, ಮೊದಲನೇದು ಚೆಲುವೆ ಪುಡಿಯನ್ನು ನೀರಿನಲ್ಲಿರ್ತಕ್ಕಂತಹ ಸೂಕ್ಷ್ಮಾಣು ಜೀವಿಗಳನ್ನು ಕೊಲ್ಲಲು ಉಪಯೋಗಿಸುವರು. ಚರಂಡಿಗಳು ಮತ್ತು ಬೇರೆ ಬೇರೆ ಜಾಗದಲ್ಲಿ ಸೊಳ್ಳೆಗಳು ಉತ್ಪತ್ತಿಯಾಗದಂತೆ ಹರಡಲು ಕ್ಯಾಲ್ಸಿಯಂ ಆಕ್ಸಿಕ್ಲೋರೈಡನ್ನು ಉಪಯೋಗಿಸುವರು. ಇದನ್ನು ಪ್ರತಿ ಉತ್ಕರ್ಷಣಕಾರಿಯಾಗಿ ಅಂತಂದರೆ ಯಾವುದೇ ಒಂದು ರಾಸಾಯನಿಕ ಕ್ರಿಯೆಯಲ್ಲಿ ಸ್ಟ್ರಾಂಗ್ ಆಕ್ಸಿಡೈಸಿಂಗ್ ಏಜೆಂಟ್, ಪ್ರಬಲ ಉತ್ಕರ್ಷಣಕಾರಿಯಾಗಿ ಉಪಯೋಗಿಸುವರು ಅಂತ ಬರಿಬೇಕು. Plaster of Paris, plaster of Paris C A S O four dot one by two H two O ಅಂತ ಬರ್ತದೆ. ಅಂದರೆ C A S O four dot half H two ಅನ್ನೋದು ಪ್ಲಾಸ್ಟರ್ ಆಫ್ ಪ್ಯಾರಿಸ್. ಇದರ ಉಪಯೋಗಗಳು ಅಲಂಕಾರಿಕ ಗೊಂಬೆಗಳ ತಯಾರಿಕೆಯಲ್ಲಿ ಉಪಯೋಗಿಸುವರು. ವೈದ್ಯರು ಮೂಳೆ ಮುರಿದ ಜಾಗದಲ್ಲಿ ಮೂಳೆಯನ್ನು ಸಮರ್ಪಕವಾಗಿ ನಿರ್ವಹಿಸಲು ಪ್ಲಾಸ್ಟರ್ ಆಫ್ ಪ್ಯಾರಿಸ್ನ ಭಾಗವಾಗಿ ಬದಲಾಯಿಸುವರು ಅಥವಾ ಪ್ಲಾಸ್ಟರ್ ಆಫ್ ಪ್ಯಾರಿಸನ್ನು ಉಪಯೋಗಿಸುವರು ಅಂತ ನೀವು ಬರಿಬೋದು. ಅರವತ್ತೈದನೇ ಪ್ರಶ್ನೆ, ತಟಸ್ಥೀಕರಣ ಕ್ರಿಯೆ ಎಂದರೇನು? ಆಮ್ಲವು ಪ್ರತ್ಯಾಮ್ಲಗಳೊಂದಿಗೆ ವರ್ತಿಸಿ ಅಥವಾ ಪ್ರತ್ಯಾಮ್ಲದೊಂದಿಗೆ ವರ್ಸಿ ವರ್ತಿಸಿ ಆಮ್ಲವು ಪ್ರತ್ಯಾಮ್ಲದೊಂದಿಗೆ ವರ್ತಿಸಿ ಲವಣ ಮತ್ತು ನೀರು ಉತ್ಪತ್ತಿಯಾಗುವಂತಹ ಕ್ರಿಯೆಗೆ ತಟಸ್ಥೀಕರಣ ಕ್ರಿಯೆ ಎನ್ನುವರು. ಒಂದು ಉದಾಹರಣೆ ಕೊಡಿ. N A O H plus H C L ಬಾಣದ ಗುರುತು N A C L plus H two O. ಅದು ಆದ ನಂತರ C A S four dot half H two O ಅಣುಸೂತ್ರವನ್ನು ಹೊಂದಿರುವ ಸಂಯುಕ್ತದ ಸಾಮಾನ್ಯ ಹೆಸರೇನು? Plaster of Paris. Plaster of Paris, calcium sulphate hemihydrate ಅಂತಲೂ ಕರೀತಾರೆ. ಅರವತ್ತೇಳನೇ ಪ್ರಶ್ನೆ, ಸಾರರಿಕ್ತ ಆಮ್ಲ ಮತ್ತು ದುರ್ಬಲ ಆಮ್ಲಗಳ ಹೇಗೆ ಭಿನ್ನವಾಗಿವೆ? ಸಾರರಿಕ್ತ ಆಮ್ಲವು ನೀರಿನೊಂದಿಗೆ ವರ್ತಿಸಿ ಸಂಪೂರ್ಣವಾಗಿ ಎಚ್ ಪ್ಲಸ್ ಅಯಾನುಗಳನ್ನು ಉಂಟು ಮಾಡಿದರೆ, ದುರ್ಬಲ ಆಮ್ಲವು ನೀರಿನೊಂದಿಗೆ ವರ್ತಿಸಿ ಕಡಿಮೆ ಪ್ರಮಾಣದ ಎಚ್ ಪ್ಲಸ್ ಅಯಾನುಗಳನ್ನು ಉತ್ಪತ್ತಿ ಮಾಡುತ್ತದೆ ಅಂತ ಬರಿಬೇಕು. ಒಂದನೇ ಪಾಯಿಂಟ್. ಆಮ್ಲವನ್ನು ಸಾರರಿಕ್ತಗೊಳಿಸುವಾಗ ತೆಗೆದುಕೊಳ್ಳಬೇಕಾದ ಮುಂಜಾಗ್ರತಾ ಕ್ರಮಗಳನ್ನು ವಿವರಿಸಿ ಅಂತ ಹೇಳ್ತಾರೆ. ಆಮ್ಲಗಳನ್ನು ಸಾರರಿಕ್ತಗೊಳಿಸುವಾಗ ಫಸ್ಟ್ ಪಾಯಿಂಟ್, ಆಮ್ಲವನ್ನು ನೀರಿಗೆ ಹನಿ ಹನಿಯಾಗಿ ಹಾಕಬೇಕು. ಸೆಕೆಂಡ್ ಪಾಯಿಂಟ್, ಗ್ಲಾಸ್ ರಾಡ್ನಿಂದ ನೀರನ್ನು ಸಂಪೂರ್ಣವಾಗಿ ಕುಲುಕುತ್ತಾ ಹೋಗಬೇಕು. ಇದು ಬಹಿರುಷ್ಣಕ ಕ್ರಿಯೆಯಾಗಿದ್ದು ಸ್ಫೋಟ ಸಂಭವಿಸುವಂತಹ ಸಾಧ್ಯತೆ ಇರುತ್ತದೆ ಅಂತ ಬರಿಬೇಕು. ಕೆಳಗಿನ ಸಂದರ್ಭಗಳಲ್ಲಿ ಬಳಸುವ ಲವಣಗಳನ್ನು ಹೆಸರಿಸಿ ಮತ್ತು ಅವುಗಳ ಅಣುಸೂತ್ರಗಳನ್ನು ಬರೆಯಿರಿ. ನೀರಿನ ಗಡು ಶಾಶ್ವತ ಗಡಸುತನಕ್ಕೆ ಅಥವಾ ಅದು ಶಾಶ್ವತ ಗಡಸುತನದ ನಿವಾರಣೆಯನ್ನು ಮಾಡಬೇಕು ಅಂತಂದರೆ ಯಾವ ಒಂದು ವಸ್ತುವನ್ನು ಉಪಯೋಗ ಮಾಡ್ತೀವಿ? ವಾಷಿಂಗ್ ಸೋಡಾ ಅಂತ ಉತ್ತರ. N A two C O three, sodium carbonate, N A two C O three dot ten H two O ಅಂತ ಬರ್ತದೆ, ಅದು ಬರಿಬೇಕು. ಕುಡಿಯುವ ನೀರನ್ನು ಕ್ರಿಮಿ ಮುಕ್ತಗೊಳಿಸಲು ಏನು ಬಳಸ್ತೀವಿ? ಕ್ಯಾಲ್ಸಿಯಂ ಆಕ್ಸಿಕ್ಲೋರೈಡ್, ಚೆಲುವೆ ಪುಡಿಯನ್ನು ಉಪಯೋಗ ಮಾಡ್ತೀವಿ. ಕ್ಯಾಲ್ಸಿಯಂ ಆಕ್ಸಿಕ್ಲೋರೈಡ್ ಅಥವಾ ಚೆಲುವೆ ಪುಡಿ. ಮುರಿದ ಮೂಳೆಗಳಿಗೆ ಸರಿಯಾದ ಸ್ಥಳದಲ್ಲಿ ಆಧಾರ ನೀಡಲು ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಅನ್ನು ಉಪಯೋಗ ಮಾಡ್ತೀವಿ. C A S O four dot half H two O, plaster of Paris, calcium sulphate hemihydrate ಅಂತ ನಾವು ಹೇಳಬಹುದು.
ಅರವತ್ತೊಂಬತ್ತನೇ ಪ್ರಶ್ನೆ, ಕೆಳಗಿನ ಕೋಷ್ಟಕದಲ್ಲಿ ನಾಲ್ಕು ದ್ರಾವಣಗಳು ಕೊಟ್ಟಿದ್ದಾರೆ, ಪಿ ಹೆಚ್ ಮೌಲ್ಯಗಳನ್ನು ನೀಡಿದರೆ ಇ ಐದು, ಎಫ್ ಹದಿಮೂರು, ಜಿ ಒಂಬತ್ತು, ಎಚ್ ಎರಡು ಅಂತ ಇದೆ. ಇವುಗಳನ್ನು ಆಮ್ಲೀಯ ಮತ್ತು ಪ್ರತ್ಯಾಮ್ಲೀಯ ದ್ರಾವಣಗಳನ್ನಾಗಿ ವಿಂಗಡಿಸಿ. ಆಮ್ಲೀಯ ಯಾವುದು? ಇ ಮತ್ತು ಎಚ್ ಆಮ್ಲೀಯ, ಯಾಕಂದರೆ ಪಿ ಹೆಚ್ ಏಳಕ್ಕಿಂತ ಕಡಿಮೆ. ಜಠರದಲ್ಲಿನ ಹೆಚ್ಚುವರಿ ಆಮ್ಲವನ್ನು ತಟಸ್ಥಗೊಳಿಸಲು ಬಳಸುವ ಆಮ್ಲ ಶಾಮಕವನ್ನು ಹೆಸರಿಸಿ ಅಂತ ಹೇಳಿದರೆ ಅದು ಆಮ್ಲ ಶಾಮಕ ಯಾವುದು? ಮಿಲ್ಕ್ ಆಫ್ ಮ್ಯಾಗ್ನೀಷಿಯಾ, ಮ್ಯಾಗ್ನೀಷಿಯಾ ಹಾಲು. ಅದರ ಪಿ ಹೆಚ್ ಹೆಚ್ಚು ಕಡಿಮೆ ಹದಿಮೂರು ತನಕ ಇರ್ತದೆ. ಏಕಕಾಲದಲ್ಲಿ ಎಪ್ಪತ್ತನೇ ಪ್ರಶ್ನೆ, ಏಕಕಾಲದಲ್ಲಿ ಕೆಂಪು ಮತ್ತು ನೀಲಿ ಲಿಟ್ಮಸ್ ಕಾಗದವನ್ನು ಬ್ರೈನ್ ದ್ರಾವಣ, ಆಗಲೇ ಬಂದಿದೆ ಇದು ಪ್ರಶ್ನೆ. ಬ್ರೈನ್ ದ್ರಾವಣ ಅಂತಂದ್ರೆ ಉಪ್ಪುನ ನೀರು, ಉಪ್ಪು ನೀರು, ಉಪ್ಪು ನೀರಿನಲ್ಲಿ ನೀಲಿ ಲಿಟ್ಮಸ್ ಕೆಂಪು ಲಿಟ್ಮಸ್ ಬಣ್ಣ ಬದಲಾವಣೆ ಆಗುವುದಿಲ್ಲ. ಮತ್ತು ಆ ದ್ರಾವಣವನ್ನು ವಿದ್ಯುತ್ ವಿಭಜನೆಗೊಳಿಸಿದಾಗ ಪಡೆದ ಜಲೀಯ ಉತ್ಪನ್ನದಲ್ಲಿ ಅದ್ದಿದಾಗ, ಇಲ್ಲಿ ವಿದ್ಯುತ್ ಹರಿಸಿದಾಗ ಬ್ರೈನ್ ದ್ರಾವಣದಲ್ಲಿ ವಿದ್ಯುತ್ ಹರಿಸಿದಾಗ ಸೋಡಿಯಂ ಹೈಡ್ರಾಕ್ಸೈಡ್ ಉಂಟಾಗುತ್ತದೆ. ಅದು ಪ್ರತ್ಯಾಮ್ಲವಾಗಿದೆ. ಅದು ಕೆಂಪು ಲಿಟ್ಮಸ್ ಕಾಗದವನ್ನು ನೀಲಿ ಬಣ್ಣಕ್ಕೆ ಬದಲಾಯಿಸುತ್ತದೆ. ಲಿಟ್ಮಸ್ ಕಾಗದದಲ್ಲಿ ನೀವು ಗಮನಿಸುವ ಬದಲಾವಣೆಗಳೇನು? ಕೆಂಪು ಲಿಟ್ಮಸ್ ಕಾಗದ ನೀಲಿ ಲಿಟ್ಮಸ್ ಬಣ್ಣಕ್ಕೆ ಬದಲಾಗುತ್ತದೆ, ಆದರೆ ನೀಲಿ ಲಿಟ್ಮಸ್ ಕಾಗದ ಬಣ್ಣ ಬದಲಾಯಿಸುವುದಿಲ್ಲ. ನಿಮ್ಮ ಉತ್ತರವನ್ನು ಕಾರಣಗಳೊಂದಿಗೆ ಪುಷ್ಟೀಕರಿಸಿ. ಹೇಳಿಬಿಟ್ಟೆ ನಿಮಗೆ ಕಾರಣ. ಇನ್ನೊಮ್ಮೆ ಹೇಳ, ಏನು? ಬ್ರೈನ್ ದ್ರಾವಣದಲ್ಲಿ ಬ್ರೈನ್ ದ್ರಾವಣದ ಪಿ ಹೆಚ್ ಮೌಲ್ಯ ಏಳು, ಆಮ್ಲೀಯವೂ ಅಲ್ಲ ಪ್ರತ್ಯಾಮ್ಲೀಯವೂ ಅಲ್ಲ. ಅದರಲ್ಲಿ ನಾವು ನೀಲಿ ಲಿಟ್ಮಸ್ ಕಾಗದ ಅಥವಾ ಕೆಂಪು ಲಿಟ್ಮಸ್ ಕಾಗದ ಅದ್ದಿದಾಗ ಬಣ್ಣ ಬದಲಾಗುವುದಿಲ್ಲ. First point. Second point, brine ದ್ರಾವಣದಲ್ಲಿ ವಿದ್ಯುತ್ ಹಾಯಿಸಿದಾಗ ಸೋಡಿಯಂ ಹೈಡ್ರಾಕ್ಸೈಡ್ ದ್ರಾವಣ ಉಂಟಾಗುತ್ತದೆ. ಇದು ಪ್ರತ್ಯಾಮ್ಲವಾಗಿದೆ. ಈ ದ್ರಾವಣದಲ್ಲಿ ನಾವು ಕೆಂಪು ಲಿಟ್ಮಸ್ ಕಾಗದವನ್ನು ಅದ್ದಿದಾಗ ನೀಲಿ ಬಣ್ಣಕ್ಕೆ ಬದಲಾಗುತ್ತದೆ, ಯಾಕೆಂದರೆ ಅದು ಪ್ರತ್ಯಾಮ್ಲ. ನೀಲಿ ಲಿಟ್ಮಸ್ ಕಾಗದವನ್ನು ಬಣ್ಣ ಬದಲಾಯಿಸುವುದಿಲ್ಲ, ಯಾಕೆಂದರೆ ಅದು ಆಮ್ಲ ಅಲ್ಲ. ಹಾಗಾಗಿ ಎಪ್ಪತ್ತೊಂದನೆಯ ಪ್ರಶ್ನೆ, ಪಿ ಕ್ಯೂ ಆರ್ ಮತ್ತು ಎಸ್ ದ್ರಾವಣಗಳ ಪಿ ಹೆಚ್ ಮೌಲ್ಯಗಳು ಎಂಟು, ಎರಡು, ಹನ್ನೊಂದು, ಹದಿನಾಲ್ಕು ಆಗಿವೆ. ಇವುಗಳಲ್ಲಿ ಯಾವ ದ್ರಾವಣವು ನೀಲಿ ಲಿಟ್ಮಸ್ ಕಾಗದವನ್ನು ಕೆಂಪು ಬಣ್ಣಕ್ಕೆ ಬದಲಾಯಿಸುತ್ತದೆ? ನೀ ಏಕೆ ಅಂತ ಕೇಳಿದರೆ ಒಂದು ಯಾವ್ಯಾವ್ದಪ್ಪ ಇಲ್ಲಿ ಎರಡು ಅಂತಿದೆಯಲ್ಲ ಅದು. ಕ್ಯೂ ದ್ರಾವಣವು ಎರಡು ಪಿ ಎಚ್ ಹೊಂದಿದೆ. ಪಿ ಹೆಚ್ ಏಳಕ್ಕಿಂತ ಕಡಿಮೆ ಇದ್ದರೆ ಅದು ಆಮ್ಲವಾಗುತ್ತದೆ. ಹಾಗಾಗಿ ನೀಲಿ ಲಿಟ್ಮಸ್ ಕಾಗದವನ್ನು ಕೆಂಪು ಬಣ್ಣಕ್ಕೆ ಬದಲಾಯಿಸುತ್ತದೆ ಅಂತ ಬರಿಬೇಕು. ಅತಿ ಹೆಚ್ಚು ಓ ಎಚ್ ಮೈನಸ್ ಅಯಾನುಗಳ ಸಾರತೆ ಹೊಂದಿರುವ ಹೊಂದಿದೆ ಯಾಕೆ? ಯಾವುದು ಓ ಎಚ್ ಮೈನಸ್ ಸಾರತೆ ಹೊಂದಿದೆ? ಹದಿನಾಲ್ಕು ಪಿ ಎಚ್ ಇರೋದು ಎಸ್. ಎಸ್ ದ್ರಾವಣವು ಅಧಿಕ ಓ ಎಚ್ ಮೈನಸ್ ಅಯಾನುಗಳ ಸಾರತೆಯನ್ನು ಹೊಂದಿದೆ, ಏಕೆಂದರೆ ಅದು ಪ್ರಬಲ ಪ್ರತ್ಯಾಮ್ಲವಾಗಿದೆ. ಪ್ರಬಲ ಪ್ರತ್ಯಾಮ್ಲವು ಅಧಿಕ ಪ್ರಮಾಣದ ಓ ಎಚ್ ಮೈನಸ್ ಅಯಾನುಗಳನ್ನು ಉಂಟು ಮಾಡುತ್ತದೆ.
ಎಪ್ಪತ್ತೆರಡನೇ ಪ್ರಶ್ನೆ, ಈ ಕೆಳಗಿನ ವಸ್ತುಗಳಲ್ಲಿ ಕಂಡುಬರುವ ಆಮ್ಲಗಳನ್ನು ಹೆಸರಿಸಿ. ಮೊದಲನೇದಾಗಿ ಮೊಸರು, ಮೊಸರಿನಲ್ಲಿ ಲ್ಯಾಕ್ಟಿಕ್ ಆಮ್ಲ, ಜಠರರಸ ಅದರಲ್ಲಿ ಎಚ್ ಸಿ ಎಲ್ ಆಮ್ಲ. ಎಪ್ಪತ್ತ್ಮೂರನೆಯ ಪ್ರಶ್ನೆ, ಎ ಬಿ ಸಿ ಮತ್ತು ಡಿ ದ್ರಾವಣಗಳ ಪಿ ಎಚ್ ಮೌಲ್ಯಗಳು ಎರಡು, ಆರು, ಎಂಟು ಮತ್ತು ಹದಿಮೂರು ಆಗಿದೆ. ಹಾಗಾದರೆ ಈ ದ್ರಾವಣಗಳಲ್ಲಿ ಯಾವ ದ್ರಾವಣವು ಹೆಚ್ಚು ಎಚ್ ಪ್ಲಸ್? ಯಾವ ದ್ರಾವಣ ರೀ? ಎ ದ್ರಾವಣ ಹೆಚ್ಚು ಎಚ್ ಪ್ಲಸ್. ಮತ್ತು ಯಾವ ದ್ರಾವಣವು ಹೆಚ್ಚು ಓ ಎಚ್ ಮೈನಸ್? ಡಿ ದ್ರಾವಣ ಹೆಚ್ಚು ಓ ಎಚ್ ಮೈನಸ್ ಅಯಾನುಗಳನ್ನು ಸಾರತೆಯನ್ನು ಹೊಂದಿದೆ. ಏಕೆಂದರೆ ಎ ದ್ರಾವಣದ ಪಿ ಎಚ್ ಮೌಲ್ಯ ಎರಡು, ಏಳಕ್ಕಿಂತ ಕಡಿಮೆ, ಅಂದರೆ ಆಮ್ಲೀಯತೆ ಅಧಿಕವಾಗಿದೆ, ಎಚ್ ಪ್ಲಸ್ ಅಯಾನುಗಳು ಅಧಿಕ. ಅದಾದ ನಂತರ ಡಿ ದ್ರಾವಣವು ಪಿ ಎಚ್ ಮೌಲ್ಯ ಹದಿಮೂರು ಹೊಂದಿದೆ, ಅದು ಪ್ರಬಲ ಆಮ್ ಪ್ರತ್ಯಾಮ್ಲವಾಗಿದೆ, ಹಾಗಾಗಿ ಓ ಎಚ್ ಮೈನಸ್ ಅಯಾನುಗಳ ಸಾರತೆ ಹೆಚ್ಚು. ತಟಸ್ಥ ಲವಣಗಳನ್ನು ಪಡೆಯಲು ಯಾವ ದ್ರಾವಣಗಳನ್ನು ಪರಸ್ಪರ ವರ್ತಿಸುವಂತೆ ಮಾಡಬೇಕು? ತಟಸ್ಥ ದ್ರಾವಣಗಳನ್ನು ಪಡೆಯಲು ಪ್ರಬಲ ಆಮ್ಲ ಮತ್ತು ಪ್ರಬಲ ಪ್ರತ್ಯಾಮ್ಲಗಳನ್ನು ವರ್ತಿಸಿದಾಗ ನಮಗೆ ತಟಸ್ಥ ಲವಣಗಳು ದೊರೆಯುತ್ತವೆ. ಎಪ್ಪತ್ನಾಲ್ಕನೆಯ ಪ್ರಶ್ನೆ, ಎ ಬಿ ಸಿ ಮತ್ತು ಡಿ ಈ ನಾಲ್ಕು ದ್ರಾವಣಗಳನ್ನು ಸಾರ್ವತ್ರಿಕ ಸೂಚಕದಿಂದ ಪರೀಕ್ಷಿಸಿದಾಗ ಅನುಕ್ರಮವಾಗಿ ಐದು, ಎರಡು, ಏಳು, ಹನ್ನೊಂದು ಪಿ ಎಚ್ ಅನ್ನು ಹೊಂದಿವೆ. ಇದರಲ್ಲಿ ಹೆಚ್ಚು ಹೈಡ್ರೋನಿಯಂ ಅಯಾನುಗಳನ್ನು ಯಾವುದು ಹೊಂದಿದೆ? ಪಿ ಎಚ್ ಮೌಲ್ಯ ಕಡಿಮೆ ಇದ್ದಂತೆ ಎಚ್ ಪ್ಲಸ್ ಅಯಾನುಗಳ ಸಾರತೆ ಹೆಚ್ಚುತ್ತದೆ ಅಂತ ಬರಿಬೇಕು. ಪಿ ಎಚ್ ಮೌಲ್ಯ ಕಡಿಮೆ ಇದ್ದಂತೆ ಎಚ್ ಪ್ಲಸ್ ಅಯಾನುಗಳ ಸಾರತೆ, ಹೈಡ್ರೋನಿಯಂ ಅಂದ್ರೆ ಒಂದೇ, ಎಚ್ ಪ್ಲಸ್ ಅಯಾನ್ ಅಂದ್ರೆ ಒಂದೇ. ಹೈಡ್ರೋನಿಯಂ ಅಂದ್ರೆ ಎಚ್ ತ್ರೀ ಓ ಪ್ಲಸ್ ಅಂತ ಬರ್ತದೆ, H three O plus. Hydronium ನಿಮ್ಗೆ ಆಲ್ರೆಡಿ ಹೇಳಿದ್ದೀನಿ ನಾನು. ಹೈಡ್ರೋನಿಯಂ ಅಂತಂದರೆ H plus plus H two O, ಬಾಣ ಗುರುತು ಎಚ್ ತ್ರೀ ಓ ಪ್ಲಸ್. ನೀರಿನಲ್ಲಿ ಆಮ್ಲವನ್ನು ಹಾಕಿದಾಗ ಎಚ್ ಪ್ಲಸ್ ಸಿಗ್ತದೆ. ಇದು ನಿಸರ್ಗದಲ್ಲಿ ಏನಿಲ್ಲ, ತಟಸ್ಥವಾಗಿ ಇಲ್ಲ, ಅಥವಾ ನಿಸರ್ಗದಲ್ಲಿ ಇದು ವಾಲಟೈಲ್ ಅಂತ ಹೇಳ್ತೀವಿ ನಾವು, ಅಂದರೆ ಸ್ಥಿರವಾಗಿ ಇಲ್ಲ. ಇದು ನೀರಿನೊಂದಿಗೆ ಮಿಶ್ರಣ ಹೊಂದಿ ಎಚ್ ತ್ರೀ ಓ ಪ್ಲಸ್ ಉಂಟು ಮಾಡುತ್ತದೆ. ಇದಕ್ಕೆ ಹೈಡ್ರೋನಿಯಂ ಅಯಾನು ಅಂತ ಕರಿತೀವಿ. ಇದು ಪಿ ಹೆಚ್ ಮೌಲ್ಯ ಹೆಚ್ಚಾದಂತೆ ಹೈಡ್ರೋನಿಯಂ ಅಯಾನು ಕಡಿಮೆ ಆಗ್ತದೆ. ಪಿ ಹೆಚ್ ಮೌಲ್ಯ ಕಡಿಮೆ ಆದಂತೆ ಹೈಡ್ರೋನಿಯಂ ಅಯಾನುಗಳ ಸಾರತೆ ಹೆಚ್ಚಿರ್ತದೆ. ಹೆಚ್ಚು ಅಯಾನು ಹೈಡ್ರೋನಿಯಂ ಅಯಾನುಗಳನ್ನು ಹೊಂದಿದ ಯಾವುದರಿ? ಬಿ. ಬಿ ಎರಡಿದೆ, ಬಿ ಸರಿಯಾದ ಉತ್ತರ. ತಟಸ್ಥವಾಗಿದೆ ಯಾವುದು? ಏಳು, ಸಿ ತಟಸ್ಥವಾಗಿದೆ. ಪ್ರಬಲವಾಗಿದೆ ಯಾವುದು? ಪ್ರಬಲ ಪ್ರತ್ಯಾಮ್ಲ ಯಾವುದು? ಡಿ ಪ್ರಬಲ ಪ್ರತ್ಯಾಮ್ಲ. ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಎಪ್ಪತ್ತೈದನೇ ಪ್ರಶ್ನೆ, ಕ್ಲೋರ್ ಅಲ್ಕಲಿ ಪ್ರಕ್ರಿಯೆಯ ಉತ್ಪನ್ನಗಳನ್ನು ಹೆಸರಿಸಿ. ಕ್ಲೋರ್ ಅಲ್ಕಲಿ ಪ್ರಕ್ರಿಯೆಯಲ್ಲಿ ಸೋಡಿಯಂ ಹೈಡ್ರಾಕ್ಸೈಡ್, ಕ್ಲೋರಿನ್ ಅನಿಲ ಮತ್ತು ಹೈಡ್ರೋಜನ್ ಅನಿಲ ಉಂಟಾಗುತ್ತದೆ. ಪ್ರತಿಯೊಂದರ ಉಪಯೋಗಗಳನ್ನು ತಿಳಿಸಿ. ಸೋಡಿಯಂ ಹೈಡ್ರಾಕ್ಸೈಡ್ ಉಪಯೋಗ ಮೇಲ್ಗಡೆ ಹೇಳಿದ್ದೀನಿ. ಕ್ಲೋರಿನ್ ಅನಿಲವನ್ನು ನಾವು ಎಲ್ಲೆಲ್ಲಿ ಉಪಯೋಗ ಮಾಡ್ತೀವಿ? ಒಂದು ಪಿ ವಿ ಸಿ ಪೈಪ್ಗಳ ತಯಾರಿಕೆಯಲ್ಲಿ ಉಪಯೋಗ ಮಾಡ್ತೀವಿ. ಸ್ವಿಮ್ಮಿಂಗ್ ಪೂಲ್ಗಳನ್ನು ಕ್ಲೀನ್ ಮಾಡಲು, ಸ್ವಚ್ಛಗೊಳಿಸಲು ಕ್ಲೋರಿನ್ ಅನಿಲವನ್ನು ಉಪಯೋಗಿಸ್ತೀವಿ ಅಂತ ಬರಿಬಹುದು. ಆಮೇಲೆ ಪೆಸ್ಟಿಸೈಡ್ಸ್ಗಳಂತ ಕರಿತೀವಿ, ಕೀಟನಾಶಕಗಳ ತಯಾರಿಕೆಯಲ್ಲಿ ಕ್ಲೋರಿನ್ ಅನಿಲವನ್ನು ಉಪಯೋಗ ಮಾಡ್ತೀವಿ. ಹೈಡ್ರೋಜನ್ ಅನಿಲ ಉಪಯೋಗ ನಿಮ್ಗೆ ಗೊತ್ತಿದೆ. ಒಂದು, ಇದನ್ನು ಅಮೋನಿಯಾ ತಯಾರಿಕೆಯಲ್ಲಿ, ಎರಡು, ಇದನ್ನು ಇಂಧನವಾಗಿ ಉಪಯೋಗ ಮಾಡ್ತಾರೆ. ಹೈಡ್ರೋಜನೀಕರಣ ಕ್ರಿಯೆಯಲ್ಲೂ ಕೂಡ ಉಪಯೋಗ ಮಾಡ್ತಾರೆ. ಎಪ್ಪತ್ತ ಆರನೆಯ ಪ್ರಶ್ನೆ, N A O H, C A O H twice, H two C L two ವಸ್ತುಗಳನ್ನು ನೀಡಿದಾಗ ಇವುಗಳಲ್ಲಿ ಯಾವ ವಸ್ತುಗಳನ್ನು ಬಳಸಿಕೊಂಡು ನೀವು ಚಲುವೆ ಪುಡಿಯನ್ನು ತಯಾರಿಸುತ್ತೀರಿ? ಆನ್ಸರ್, ಚಲುವೆ ಪುಡಿಯನ್ನು ತಯಾರಿಸಲು calcium hydroxide C A O H twice ಆಗಬೇಕು, ಇಷ್ಟೇ ಟ್ವೈಸ್ ಆಗಬೇಕಿದು, ತಪ್ಪು ಬರ್ದಾರ ಅವರು, C A O H twice ಮತ್ತು ಕ್ಲೋರಿನ್ ಅನಿಲವನ್ನು ಉಪಯೋಗ ಮಾಡ್ತೀವಿ ಅಂತ ನಾವು ಬರಿಬೇಕಾಗ್ತದೆ. ಚಲುವೆ ಪುಡಿಯ ರಾಸಾಯನಿಕ ಹೆಸರು calcium oxychloride C A O C L two ಮತ್ತು ಅದರ ಒಂದು ಉಪಯೋಗವನ್ನು ತಿಳಿಸ್ರಿ. ಉಪಯೋಗಗಳು ಆಲ್ರೆಡಿ ಮೇಲ್ಗಡೆ ನಿಮಗೆ ಹೇಳಿದ್ದೀನಿ ನಾನು. ಎಪ್ಪತ್ತೇಳನೆಯ ಪ್ರಶ್ನೆ, ನೀಲಿ ಲಿಟ್ಮಸ್ ಕಾಗದವನ್ನು ಉಪಯೋಗಿಸಿಕೊಂಡು ಒಂದು ದ್ರಾವಣವನ್ನು ಪ್ರತ್ಯಾಮ್ಲವೆಂದು ಹೇಗೆ ಗುರುತಿಸುವಿರಿ? ನೀಲಿ ಲಿಟ್ಮಸ್ ಕಾಗದವನ್ನು ಆ ದ್ರಾವಣದಲ್ಲಿ ಅದ್ದಿದಾಗ ಯಾವುದೇ ಬಣ್ಣ ಬದಲಾಗುವುದಿಲ್ಲ, ಹಾಗಾಗಿ ಅದನ್ನು ನಾವು ಪ್ರತ್ಯಾಮ್ಲ ಎಂದು ಹೇಳಬಹುದು. ಯಾವ ಸಂದರ್ಭದಲ್ಲಿ ಒಬ್ಬ ರೈತ ತನ್ನ ಕೃಷಿ ಭೂಮಿಯ ಮಣ್ಣಿಗೆ ಅರಳಿದ ಸುಣ್ಣವನ್ನು ಬೆರೆಸುತ್ತಾನೆ? ಮಣ್ಣಿನ ಪಿ ಹೆಚ್ ಮೌಲ್ಯ ಕಡಿಮೆಯಾದಂತೆ ಆ ಮಣ್ಣು ಆಮ್ಲೀಯತೆಯಾಗುತ್ತದೆ, ಆಮ್ಲೀಯ ಮಣ್ಣಾಗುತ್ತದೆ. ಈ ಆಮ್ಲೀಯತೆಯನ್ನು ನಿವಾರಿಸಲು ಮತ್ತು ಪಿ ಹೆಚ್ ಮೌಲ್ಯ ತಟಸ್ಥಗೊಳಿಸಲು ರೈತನು ಆ ಸಂದರ್ಭದಲ್ಲಿ ಮಣ್ಣಿಗೆ ಅರಳಿದ ಸುಣ್ಣವನ್ನು ಬಳಸುತ್ತಾನೆ. ಕೊನೆಯ ಪ್ರಶ್ನೆ, ಆಮ್ಲ ಮತ್ತು ಪ್ರತ್ಯಾಮ್ಲಗಳ ನಡುವಿನ ವ್ಯತ್ಯಾಸಗಳನ್ನು ಪಟ್ಟಿ ಮಾಡಿ. ಆಮ್ಲ, ಪ್ರತ್ಯಾಮ್ಲ. ಆಮ್ಲ ಹುಳಿ ರುಚಿಯನ್ನು ಹೊಂದಿದೆ, ಪ್ರತ್ಯಾಮ್ಲ ಕಹಿ ರುಚಿಯನ್ನು ಹೊಂದಿದೆ. ಆಮ್ಲ ಎಚ್ ಪ್ಲಸ್ ಅಯಾನುಗಳನ್ನು ನೀರಿನಲ್ಲಿ ಉಂಟು ಮಾಡುತ್ತದೆ, ಪ್ರತ್ಯಾಮ್ಲ ಓ ಎಚ್ ಮೈನಸ್ ಅಯಾನುಗಳನ್ನು ನೀರಿನಲ್ಲಿ ಉಂಟು ಮಾಡುತ್ತದೆ. ಆಮ್ಲ ಲೋಹಗಳೆಂದು ವರ್ತಿಸಿದಾಗ ಹೈಡ್ರೋಜನ್ ಅನಿಲ ಬಿಡುಗಡೆ ಮಾಡುತ್ತದೆ, ಪ್ರತ್ಯಾಮ್ಲವು ಕೂಡ ಲೋಹಗಳೆಂದು ವರ್ತಿಸಿದಾಗ ಹೈಡ್ರೋಜನ್ ಅನಿಲವನ್ನು ಉಂಟು ಮಾಡುತ್ತದೆ. ಆಮ್ಲಕ್ಕೆ ಉದಾಹರಣೆ H C L, H N O three, H two S O four. ಪ್ರತ್ಯಾಮ್ಲಕ್ಕೆ ಉದಾಹರಣೆ N A O H, C A O H twice, calcium hydroxide, magnesium hydroxide ಇತ್ಯಾದಿ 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 ಅಂತ ನಾವು ಹೇಳ್ಬೋದು. ಇದೇ ರೀತಿಯಾಗಿ ಮುಂದಿನ ಭಾಗದಲ್ಲಿ ಮುಂದಿನ ಪಾಠದ ಪ್ರಶ್ನೋತ್ತರಗಳನ್ನ ಚರ್ಚೆ ಮಾಡೋಣಂತೆ. ಈ ಭಾಗದ ವಿಡಿಯೋ ನಿಮಗೆ ಚೆನ್ನಾಗಿ ಅನಿಸಿದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.